ಎಂಟ್ವಿ ಬವ್ವ, ಎಂಟ್ವಿ ಹೋಗ, ಅಮ್ಮ ಕರಿತಾ ಇದ್ದಾರಲ್ಲ. ಅಕ್ಕ, ಅಮ್ಮ ಚೆನ್ನಾಗಿದ್ದಾರಾ? ಆ ಮೀನಾಕ್ಷಿ, ಚೆನ್ನಾಗಿದ್ದಾರೆ. ಅಪ್ಪ ಹೋದ್ಮೇಲೆ ತುಂಬ ಯೋಚನೆ ಮಾಡಿಬಿಟ್ರು. ಏನು ಮಾಡೋದು, ತುಂಬ ನನಗೂ ಅಷ್ಟೇ ತುಂಬ ಬೇಜಾರಾಯಿತು. ಡ್ಯಾಡಿನ ಉಳಿಸ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಪಟ್ಟು, ಆದರೆ ಯಾವುದೇ ಥರದ ಪ್ರಯತ್ನ ಆಗಲಿಲ್ಲ. ಅಪ್ಪ ನಮ್ಮ ಬಿಟ್ಟು ಹೊಂಟೋದ್ರು. ಅಲ್ಲ ಅಕ್ಕ, ಅಪ್ಪ ಹೋದಾಗಾದ್ರೂ ನಮಗೆ ಹೇಳ್ಬೇಕಲ್ವಾ? ನಮ್ಮನ್ನ ಅಷ್ಟು ಬೇಡವಾಗಿದ್ದಾವೆ ನಾವು ನಿಮಗೆ. ಇಲ್ಲ ಮೀನಾಕ್ಷಿ, ನಾನು ತಪ್ಪು ತಿಳ್ಕೊಬೇಡ. ನಿಜವಾಗ್ಲೂ ನಿಮ್ಗೆ ಹೇಳ್ಬೇಡ್ದು ಅಂತ ಏನು ನನ್ನ ಮನಸ್ಸಲ್ಲಿ ಇರಲಿಲ್ಲ. ಆದರೆ ಸಡನ್ಲಿ ಅಪ್ಪನಿಗೆ ನೈಟ್ ಒಂದು ಗಂಟೆಗೆ ಎದೆ ನೋವು ಬಂತು. ಎದೆ ನೋವು ಕಾಣಿಸ್ಕೊಂಡ್ಮೇಲೆ ಮಮ್ಮಿ ಕೂಕೊಂಡ್ರು ನಮ್ಮನ್ನು. ಆಗ ವಿಕ್ಕಿ ಮತ್ತು ನಾನು ಓಡೋದು. ಹೋದ್ಮೇಲೆ ಒದ್ದಾಡ್ತಾ ಇದ್ರು ಎದೆ ನೋವಿನಿಂದ. ತಕ್ಷಣ ನಾವು ಹಾಸ್ಪಿಟ್ಲ್ ಕರ್ಕೊ ಹೋದೋ. ವಿತಿನ್ ಟೆನ್ ಮಿನಿಟಲ್ಲಿ ತೀರೇ ಹೋದರು. ಆ ಸಾಕಲ್ಲಿ ನಮಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ನೈಟ್ ಚೆನ್ನಾಗಿ ನಮ್ಮ ನಮ್ಮ ಜೊತೆ ಎಲ್ಲ ಕುತ್ಕೊಂಡು ಡಿನ್ನರ್ ಎಲ್ಲ ಮುಗಿಸಿದ್ದಾರೆ. ಆದ್ರೂ ಅಷ್ಟು ಚೆನ್ನಾಗಿ ಅಷ್ಟು ಕು ಪಾಪು ಜೊತೆ ಎಲ್ಲ ಅಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ಆಟ ಆಡ್ತಿದ್ರು. ಇದ್ದಕ್ಕಿದ್ದಂಗೆ ಹೊಂಟೋದ್ರಲ್ಲ, ಅದೇ ನನಗೆ ತುಂಬ ತಡ್ಕೊಳಕ್ಕಾಗಲಿಲ್ಲ. ನನಗೆ ನಿಜವಾಗ್ಲೂ ಅದೇನು ನಿಜವನ ಇಲ್ಲ ಕನಸ ಏನು ಅಂತಲೂ ಅರಿವಾಗಲಿಲ್ಲ ನನಗೆ. ಅಷ್ಟು ಸಾಕಲ್ಲಿದ್ದೆ ನಾನು ನಿಜವಾಗ್ಲೂ. ಅದಕ್ಕೋಸ್ಕರ ಹೇಳಲಿಲ್ಲ, ಅದು ಬಿಟ್ಟರೆ ಏನೂ ಇಲ್ಲ. ಅವಾಗ ಅರ್ಥ ಆಯಿತು ನನಗೆ, ಇರೋಗಂಟ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಕೊಟ್ಟು ಚೆನ್ನಾಗಿದ್ದು ಬಿಡಬೇಕು. ಯಾವಾಗ ದೇವ್ರು ಕರ್ಕೊತಾನೋ ಅಂತ ನಮಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ನಿನ್ನ ತುಂಬ ಮಿಸ್ ಮಾಡಿಕೊಂಡೆ. ಹಾಗೆ ರಾಯನ್ ಕೂಡ. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟೆ, ಇಲ್ಲಿಗೆ ಬರೋಣ ಅಂದ್ಬಿಟ್ಟೆ ಬಂದಿದ್ದು. ಅಕ್ಕ, ನಿಜಕ್ಕೂ ನನಗೂ ಅಷ್ಟೇ ಅಕ್ಕ, ನಿಮ್ಮ ಸುಮಾರು ಸಲ ನೆನೆಸ್ಕೊಂಡೆ. ಏನು ಮಾಡೋದು, ನಮಗೇನು ಗೊತ್ತಾ ನಿಮ್ಮ ಮನೆ ಎಲ್ಲ ಎಲ್ಲಿ ಏನು ಅಂತ. ಹಂಗೂ ಹೋಗೋಣ ಹೋಗ್ಬಿಟ್ಟು ಬರೋದ ಬವ್ವ ಅಂತ ಅಂದೆ. ಅಷ್ಟು ದೊಡ್ಡ ಸಿಟಿಲಿ ನಾವು ಎಲ್ಲಿ ಅಂತ ಹುಡ್ಕೋದು, ಸುಮ್ಮನೆ ಇರು ಅಂತ ಅಂತು. ವಿಕ್ಕಿ ವಿಕ್ಕಿ ಹೇಗಿದ್ದಾರೆ? ಹಾಂ, ಡ್ಯಾಡಿ ಹೋದ್ಮೇಲೆ ಆಫೀಸ್ ಕೆಲಸ ಎಲ್ಲ ಅವರೇ ನೋಡ್ಕೊಳ್ತಿರೋದು, ಎಲ್ಲ ನೋಡ್ಕೊಂಡು ಚೆನ್ನಾಗಿದ್ದಾರೆ. ಹೆಂಗೋ ಅಕ್ಕ ಚೆನ್ನಾಗಿರಿ, ನನಗಾರೋ ಅದೃಷ್ಟ ಇಲ್ಲ. ಒಬ್ಬಲ್ಲ ಅಂತ ಇಬ್ಬರ ಮದುವೆ ಆದರೂ ಒಬ್ಬರು ಕೂಡ ಭಾಳ ಯೋಗ್ಯತೆ ತಂದಿಲ್ಲ ನಾನು. ನೀವಾರು ಚೆನ್ನಾಗಿರಿ ಅಕ್ಕ. ನಾನು ಎಲ್ಲಿದ್ರು ನಿಮ್ಗೆ ಒಳ್ಳೇದಾಗಲಿ ಅಂತಲೇ ಬಯಸೋದು ಅಕ್ಕ. ನನಗೂ ತುಂಬ ಅವಾಗೆಲ್ಲ ಕೆಟ್ಟ ರೀತಿಲಿ ನಿಮ್ಮನ್ನೆಲ್ಲರೂ ತುಂಬ ಕೆಟ್ಟ ನೋಡ್ಕೊಂಡು, ಆದರೆ ನನಗೆ ಇವಾಗ ಅರ್ಥ ಆಯ್ತೈತೆ ಎಲ್ಲರೂ ಕೊಟ್ಟು ಚೆನ್ನಾಗಿರ್ಬೇಕು ಅಂತ. ಹೆಂಗೋ ಹಳೇದೆಲ್ಲ ಮರ್ತೀನಿ, ನೀವು ನಮ್ಮ ಮನೆಗೆ ಬಂದಿದ್ದೀರಲ್ಲ ಅದೇ ಸಾಕು ಅಕ್ಕ, ಅದೇ ನಂಗೆ ತುಂಬ ಖುಷಿ. ನೋಡು, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ಹಳೇದು ಯಾವುದು ನನ್ನ ಮನಸ್ಸಲ್ಲಿ ಇಟ್ಕೊಂಡಿಲ್ಲ ಮೀನಾಕ್ಷಿ, ನಾನೆಲ್ಲ ಮರ್ತ್ಬಿಟ್ಟಿದ್ದೀನಿ. ನೀನು ಅಷ್ಟೇ, ಹಿಂದಾಗಿದ್ದೆಲ್ಲ ಮರ್ತ್ಬಿಡು ಸರಿನಾ? ನೆಮ್ಮದಿಗಿರು, ಓಕೆ? ನಿನ್ಗೆ ಏನಾದರೂ ಸಹಾಯ ಬೇಕು ಅಂದರೆ ಖಂಡಿತವಾಗ್ಲೂ ಯಾವುದೇ ಸಂಕೋಚ ಪಟ್ಕೋಬೇಡ, ನಾನು ಕೇಳು ಸರಿನಾ? ಅಯ್ಯೋ ಅಕ್ಕ, ನನಗೆ ಏನು ಬೇಡ ಸದ್ಯಕ್ಕೆ. ನೀವು ನಮ್ಮವ್ರು ಅವರೇ ಅಂತ ನೀವು ಅವಾಗವಾಗ ಬಂದು ನೋಡ್ಕೊಂಡು ಹೋಗಿ ಅಕ್ಕ, ಅಷ್ಟೇ ಸಾಕು. ಇಲ್ಲಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಯಾರು ನಮ್ಮ ಮಾತಾಡ್ಸೋದಿಲ್ಲ. ಗಂಡನ ಬಿಟ್ಬಿಟ್ಟು ಬಂದು ಇಲ್ಲಿ ಸೇರ್ಕೊಂಡವಳೆ, ಎರಡು ಮದುವೆ ಆದ್ಲು, ಎರಡು ಗಂಡನ ಕೊಟ್ಲು ಬಾಳ್ನಿಲ್ಲ, ಬಂದು ಅಪ್ಪನ ಮನೆ ಸೇರ್ಕೊಂಡವಳೆ ಅನ್ಕೊಂಡು ತುಂಬ ಹೀನಾಯವಾಗಿ ಮಾತಾಡ್ತಾರೆ ಕಣಕ್ಕ. ನಮ್ಮ ಮುಂದ್ಗಡೆನೇ ಒಂಥರ ಇರ್ತಾರೆ, ಹಿಂದೆನೇ ಒಂಥರ ಇರ್ತಾರೆ. ಅವೆಲ್ಲ ನೋಡಿ ನೋಡಿ ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ. ಸದ್ಯ ನಮ್ಮವರು ಅಂತ ನೀವು ಅವಾಗವಾಗ ಬಂದು ನೋಡ್ಕೊಂಡು ಹೋದ್ರೆ ನಮ್ಗೆ ಅಷ್ಟೇ ಸಾಕು, ಇನ್ನೇನು ಬೇಡ ಕಣಕ್ಕ. ಯಾವ ಆಸ್ತಿ ಚಿನ್ನ ಒಡವೆ ಯಾವ್ದ್ರ ಮೇಲೂ ವ್ಯಾಮೋಹ ಇಲ್ಲ, ಎಲ್ಲ ಹೊಂಟೋಯ್ತು ಕಣಕ್ಕ. ಹೆಂಗೋ ಬಟ್ಟೆ ಒಕ್ಕೊಂಡು ನೆಮ್ಮದಿಯಾಗಿದ್ದೀನಿ. ಮೀನಾಕ್ಷಿ, ತಪ್ಪು ತಿಳ್ಕೊಬೇಡ. ಅದೇ ನಿನ್ನ ಹಿರಿ ಗಂಡನ ಮಕ್ಕಳು ಯಾವ ಥರ ಇದ್ದಾರೆ, ಚೆನ್ನಾಗಿದ್ದಾರಾ? ಆ ಅಕ್ಕ, ಏನು ನಾನೇನು ಹೋಗಿ ನೋಡ್ತೀನ? ನನ್ನ ಓದಿರ್ತಾನೆ ಅವ್ರು ನನ್ನ ಹತ್ರ ಮಾತಾಡೋದು ಇಲ್ಲ ಅಕ್ಕ. ನಾನು ಒಂದು ಎರಡು ಮೂರು ಸಲ ಸ್ಕೂಲ್ ಹತ್ರ ಎಲ್ಲ ಹೋದೆ. ಆ ಮಕ್ಕಳು ನನ್ನ ಕುಟಿ ಮಾತಾಡೋಕೆ ಇಷ್ಟನೇ ಪಡಲ್ಲ. ಇಷ್ಟಪಡೋಂಥ ಕೆಲಸ ನಾನು ಮಾಡುವಿಲ್ಲ ಅಕ್ಕ. ನನಗೆ ಗೊತ್ತಿಲ್ವಾ ನಾನು ಎಂಥ ತಪ್ಪು ಮಾಡಿದ್ದೀನಿ ಅಂತ. ಅಂತಾದ್ರೂ ನಾನು ಯಾಕೋ ಮನ್ಸ್ಗೆ ಒಂದೊಂದ್ಸಲ ಬೇಜಾರಾದಾಗ ಮಕ್ಕಳು ನೋಡಬೇಕು ಅನಿಸ್ತದೆ. ನಾನು ಮಕ್ಕಳಿಗೆಲ್ಲ ಮೋಸ ಮಾಡಿದೆ ಅಂತ ತುಂಬ ಮನ್ಸಿಗೆ ನೋವಾಗುತ್ತೆ ಅಕ್ಕ. ಏನು ಮಾಡ್ತೀರಿ, ಈ ಸಾಯಂಗೂ ಇಲ್ಲ ಬದುಕಂಗೂ ಇಲ್ಲ. ರಾಯನಿದಾನಲ್ಲ ನೋಡ್ಕೊಂಡು ಯಾಕೋ ಕಾಲ ಕಳ್ಕೊ ಹೋಗ್ತಾ ಇದ್ದೀನಿ. ಅಲ್ಲಿ ನಮ್ಮ ಅಕ್ಕ ಇದ್ದಾರಲ್ಲ, ಅವ್ರನ್ನ ಕೇಳ್ಕೊತೀನಿ ಮಕ್ಕಳು ಯಾವ ಥರ ಇದ್ದರು ಅಂತ. ಹೆಂಗೋ ದೂರದಿಂದ ನೋಡಿ ಸಂತೋಷ ಪಡ್ತೀನಿ. ಹ್ಞೂ, ಏನು ಮಾಡೋದಕ್ಕ, ಒಬ್ಬ ಮಗಳು ದೊಡ್ಡವಳಗಳಕ್ಕ. ಹೌದು, ಅಷ್ಟು ದೊಡ್ಡ ಹುಡುಗಿನಾ? ಸರಿ ಸರಿ, ನಾನೊಂದ್ಸಲ ಹೋಗಿ ನೋಡ್ತೀನಿ ಮಕ್ಕಳನ್ನ. ನೋಡಕ್ಕೆ ಹೋದ್ರೆ ಏನು ಅನ್ನಲ್ವ ಅವರು? ಬೇಡಿ ಸುಮ್ಮನಿರಿ, ಅದೇ ಹಾಕ್ಬೇಕು ಆಮೇಲೆ ಕೈಲಿ ಬೈಲಿ ಅಂತ ಮಾತಾಡ್ಬಿಡೋದವರು. ಏನೇನಾದ್ರು ಮಾತಾಡ್ಬಿಟ್ಟಾಗ ನಿಮಗೆ ಮನ್ಸಿಗೆ ನೋವಾಗೋದು, ಅವೆಲ್ಲ ಬೇಡಕ್ಕ, ಬೇಡಿ ಸುಮ್ಮನಿರಿ, ಹೋಗ್ಬೇಡಿ. ಯಾಕೆ ನೋಡು, ಇವಾಗ ಯಾವ ಥರ ರಾಯನ್ ಮತ್ತು ನನ್ನ ಮಗ ಅಂತ ಅಂದ್ಕೊಂಡಿದ್ದೀನೋ ಆ ಮಕ್ಕಳು ಕೂಡ ನಮ್ಮ ಮಕ್ಳ ಥರನೇ ಅಲ್ವಾ? ಅವು ನಿನ್ನೊಟ್ಟೆಲಿ ಹುಟ್ಟಿರೋ ಮಕ್ಕಳೇ ಅಲ್ವಾ? ನೋಡು, ನೀನು ನೋಡೋಕ್ಕೆ ಅವ್ರು ಬಿಡಲಿಲ್ಲ ಅಂದ್ರೆ ನನ್ನಂತೂ ನೋಡೋಕೆ ಬಿಟ್ಟೇ ಬಿಡ್ತಾರೆ. ಅದಕ್ಕೂ ನನಗೂ ಯಾವುದೇ ನೋಡು. ಯಾಕೆ ಮೀನಾಕ್ಷಿ ನೋಡು, ಅವ್ರಿಗೆ ನಿನ್ನ ಮೇಲೆ ಕೋಪ ಇರ್ಬೋದು, ನನ್ನ ಮೇಲೆ ಏನು ಕೋಪ ಇರಲ್ಲ ಅಂದ್ಕೊಳ್ತೀನಿ. ನಾನು ನೋಡ್ಕೊಂಡು ಹೋಗ್ತೀನಿ ಮಕ್ಕಳನ್ನ, ಸ್ವಲ್ಪ ಗಿಫ್ಟ್ ಆಮೇಲೆ ಏನಾದರೂ ಕೊಟ್ಬಿಟ್ಟು ನೋಡ್ಕೊಂಡು ಹೋಗ್ತೀನಿ. ಬೇಡ ಸುಮ್ಕಿರಕ್ಕ, ಅದೇ ಹಾಕ್ಬೇಕು ಆಮೇಲೆ ಏನಾದ್ರು ಮಾತಾಡಿದಾಗ ನಿಮ್ಮ ಮನ್ಸಿಗೆ ನೋವು ಆಯ್ಕಿಲ್ವಾ? ಸುಮ್ಮನಿರು ಬೇಡ, ಏನೋ ನಾನೇ ಬೇಡ. ಅಯ್ಯೋ, ನಾನು ಎಷ್ಟು ಹೇಳಿದ್ರು ಅಷ್ಟೇ, ಆವತ್ತೇ ನಾನು ತಪ್ಪು ಮಾಡ್ಕೊಂಡೆ, ಇವತ್ತು ಸರಿಯಾಗದ ಕೆಲಸ ಅನ್ಕೊಂಡು ನಾನೇ ಸುಮ್ಮನಿರ್ಬೇಕಾರೆ ನೀನು ಹೋಗ್ಬಿಟ್ಟು ಯಾಕಕ್ಕ ಬೈಸ್ಕೊಬತ್ತೀಯ? ಸುಮ್ಮನೆ ಬೇಡ, ಹೋಗ್ಬೇಡ. ಸರಿ ಬಿಡು, ಆಯಿತು, ನಿನ್ನಿಷ್ಟ ನನ್ನ ಇಷ್ಟ. ಆದರೂ ಒಂದ್ಸಲ ನೋಡಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ. ಆ ಮಕ್ಕಳು ಪಾಪ ಎಷ್ಟು ಕಷ್ಟಪಡ್ತಾ ಇದ್ದಾವೆ ಏನೋ. ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವರು. ಅವಾಗ ತುಂಬ ಚೆನ್ನಾಗಿ ನೋಡ್ಕೊಂಡವ್ರೆ ಮಕ್ಕಳು, ಅದಕ್ಕೆ ನಮ್ಮ ಹತ್ರ ಬರೋದಿಲ್ಲ ಕಣಕ, ಅಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಅವರೆಲ್ಲ ಒಳ್ಳೆಯವರೇ ಕಣಕ. ನಾನೇ ನಮ್ಮ ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ನನ್ನ ಜೀವನ ನಾನೇ ಕೈಯಾರ ಹಾಳು ಮಾಡ್ಕೊಂಡೆ. ನಮ್ಮ ಅವ್ವನಿಗೆ ಏನು ಮಾತಾಡಬೇಕು, ಯಾವಾಗ ಏನು ಮಾತಾಡಬೇಕು ಒಂದು ಗೊತ್ತಾಗಕ್ಕಿಲ್ಲ ಕಣಕ. ಸುಮ್ಮನೆ ವಟ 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 ಅಂತ ಮಾತಾಡೋದು, ಇಲ್ಲ ಸ್ವಂತ ಬುದ್ಧಿ ಇರಬೇಕು, ಇಲ್ಲ ಯಾರು ಹೇಳ್ದಾಗ ಕೇಳೋ ಅಂತ ಬುದ್ಧಿ ಇರಬೇಕು. ನಮ್ಮ ಅವ್ವನಿಗೆ ಎರಡೂ ಇಲ್ಲ. ಈಗ ನೀವು ಬಂದ ತಕ್ಷಣ ನೋಡಿ, ಸ್ವಾತಿ ಅಕ್ಕ ಹೋಗ್ಬೇಕು, ನಾನು ಸ್ವಾತಿ ಬೇಕಾ ಬೇಕು ಅನ್ಕೊಂಡು ಅಳ್ತಿದ್ಲು ಅಂತ ಏನೇನು ಹೇಳಿಲ್ವ, ಹಂಗೆ ಸುಮ್ಮನೆ ಲೆಕ್ಕಾಚಾರ ಇಲ್ದಂಗೆ ಮಾತಾಡೋದು ನಮ್ಮವ್ವ. ಏನು ಮಾಡಿರಿ? ಅಯ್ಯೋ, ಇರಂಗೂ ಇಲ್ಲ ಬಿಡಂಗೂ ಇಲ್ಲ. ಈಗ ಎಲ್ಲಿಗೆ ಹೋಗಂಗಿದ್ದದು ನಿಮಗೆ ಗೊತ್ತು, ಸಮಾಜ ಎಷ್ಟು ಕೆಟ್ಟೋಗದೆ ಅಂತ. ಎಲ್ಲಿಗೆ ಹೋಗಿ ಸಾಯಕ್ಕಾಯ್ತದಕ್ಕ? ಅದಕ್ಕೆ ಹೆಂಗೋ ರಾಯನೊಬ್ಬ ಬಂದ್ಮೇಲೆ ಹಂಗೆ ಸೀನ್ ಮನ್ಸು ಒಗ್ರಾಗೈತೆ, ಅವ್ನು ನೋಡ್ಕೊಂಡು ಹೆಂಗೋ ಇದ್ಬಿಡ್ತೀನಿ ಕಣಕ್ಕ. ಅಯ್ಯೋ ಬುಡಿ ಅಕ್ಕ, ಹೆಂಗೋ ನಮ್ಮ ಮನೆ ಬರ ಇದ್ದಂಗೆ ಅಲ್ಲಿ ನಾನು ಮಾಡ್ಕೊಂಡಿರೋ ತಪ್ಪು ಕಣಕ್ಕ. ನಿಜಕ್ಕೂ ಅವ್ರ ಮನೇಲಿ ತುಂಬ ಚೆನ್ನಾಗಿ ನೋಡ್ಕೊತಿದ್ರು. ನನ್ನ ಗಂಡ ಏನು ತಂದು ಕೊಡ್ತಿದ್ದಿಲ್ಲ ಅಂದ್ರೂ ಅವರಂತೂ ಸೋಂಬೇರಿಯಾಗಿ ಎಷ್ಟೊತ್ತಿನಲ್ಲೂ ಮಲ್ಕೊತಿದ್ರು. ಈಗ ಹಂಗಿಲ್ಲ, ಅಂಗಡಿ ಮಡಿಕೊಂಡು ಚೆನ್ನಾಗವ್ರೆ. ಆವಾಗ ಎಷ್ಟೊತ್ತಿನಲ್ಲೂ ಮನೆ ಕಳೋದು, ಯಾವ್ದು ಒಂದು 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 ಏನೇ ಬೇಕು, ಒಂದು ಒಂದು ತಲೆಪಿನ ಒಂದು ಹಣೆ ಬಟ್ಬೇಕು, ಇಲ್ಲ ಏನಾದ್ರು ಒಂದು ನೋವು ಏನು ಬೇಕು ಅಂದ್ರೆ ನಾನು ಮನೆಯವ್ರನ್ನೇ ಕೇಳಬೇಕಾಗಿತ್ತು, ಅವ್ರ ಕೈಲಿ ತೆಗೆಸ್ಕೋಬೇಕಾಗಿತ್ತು, ತಂದು ಕೊಡ್ತಿದ್ರು. ಹಂಗಂದ್ರೂ ಈಗ ನನ್ನ ಗಂಡನ ಕೈಲಿ ತೆಗೆಸ್ಕೊಂಡಂಗೆ ಆಯ್ತದ ಹೇಳಿ ನೀವೇ. ಹಂಗೆ ಹತ್ತದಕ್ಕೆ ಅದಕ್ಕೆ ಸಣ್ಣ ಪುಟ್ಟದಕ್ಕೆ ನಾನೇ ಸೋಲ್ನಿಲ್ಲ. ನಾನು ಇವತ್ತು ಜೀವನ ನಾನು ಹಾಳು ಮಾಡ್ಕೊಬಂದು ಕುಂತೀನಿ. ಒಂದಲ್ಲ ಅಂತ ಎರಡು ಮದುವೆ ಆದ್ರೆ ನಂಗೆ ನೆಮ್ಮದಿ ಅನ್ನೋದೇ ಇಲ್ಲ. ವಿಕಿಯವರು ಸಣ್ಣ ಪುಟ್ಟ ವಿಷಯಕ್ಕೆ ನಿಮಗೆ ಮೋಸ ಮಾಡಿ ನನಗೆ ಮೋಸ ಮಾಡಿ ಯಾವ್ಯಾವ ಥರ ಆಯಿತು ಅಂತ ನಿಮಗೆ ಗೊತ್ತಲ್ಲಕ್ಕ. ಅಯ್ಯೋ ಬುಡಿಯಕ್ಕ, ಅವೆಲ್ಲ ಮಾತಾಡಿದ್ರೆ ತುಂಬ ಜಾಸ್ತಿ ಆಯ್ತದೆ, ಮನ್ಸು ಭಾರ ಆಯ್ತದೆ. ನಾನು ಅದಕ್ಕೆ ಯಾವ್ದನ್ನ ನೆನ್ಸ್ಕೊಳಕಿಲ್ಲ ಕಣಕ್ಕ. ಹೆಂಗೋ ಒಂದು ಮಿಷಿನ್ ತಗೊಂಡಿದ್ದೀನಿ, ಅವ್ರಿವ್ರು ಬಟ್ಟೆ ಹೊಲ್ಕೊಂಡತ್ತಾಗ ಹೆಂಗೋ ಕಾಲ ಕಳ್ಕೊ ಹೋಯ್ತಾ ಇದ್ದೀನಿ. ಇದ್ರಲ್ಲೇ ನಂಗೆ ನೆಮ್ಮದಿ ಸಿಕ್ಕದೆ ಕಣಕ್ಕ. ನಿಜಕ್ಕೂ ನನಗೆ ಯಾವುದು ಬೇಡ ಅನ್ಸ್ಬಿಟ್ಟೈತೆ. ಇವಾಗ ಹೆಂಗೋ ಆರಾಮಾಗಿದ್ದೀನಿ. ಸರಿ ಮೀನಾಕ್ಷಿ, ನೋಡು ತಲೆಗೆಡ್ಸ್ಕೋಬೇಡ, ಒಂದಲ್ಲ ಒಂದಿನ ಎಲ್ಲ ಸರಿಯಾಗುತ್ತೆ. ನಾನು ವಿಕ್ಕಿಗೆ ಹೇಳ್ದೆ, ಹೋಗಿ ಮೀನಾಕ್ಷಿ ಎಲ್ಲ ಮಾತಾಡ್ಸ್ಕೊಂಬ, ಅವಳು ನೀನು ಹೆಂಡ್ತೀನಿ ಅಲ್ವಾ, ಗೊತ್ತೋ ಗೊತ್ತಿಲ್ದಾನೆ ಮಾಡಿರೋ ತಪ್ಪಿಗೆ ಇವತ್ತು ನೀನು ಅವಳನ್ನ ಕೈ ಬಿಟ್ಬಿಟ್ಟು ಈ ಥರ ಕುಂತಿದ್ಯಲ್ಲ ಸರಿಯಾ ವಿಕ್ಕಿ ಅಂದರೆ ಏನು ಮಾಡಿದ್ರು ಅವನು ಇಷ್ಟಪಡಲ್ಲ ಮೀನಾಕ್ಷಿಲಿ ಬರೋಕ್ಕೆ. ನಾನು ಏನು ಮಾಡೋಕ್ಕಾಗುತ್ತೆ, ನಾನು ಫೋರ್ಸ್ ಮಾಡೋಕ್ಕಾಗುತ್ತಾ ಹೇಳು? ಅದಕ್ಕೋಸ್ಕರ ನಾನಾದರೂ ನೋಡ್ಕೊಂಡು ಬರೋಣ, ನಮ್ಮಿಂದ ಒಂದು ಹುಡುಗಿ ಜೀವನ ಹಾಳಾಗೈತೆ. ಇವತ್ತು ನನ್ನ ಗಂಡನೇ ಮಾಡಿರ್ಬೋದು, ಆದರೆ ನನಗೆ ಅದು ಮನಸ್ಸಲ್ಲಿ ತುಂಬ ನೋವಾಗುತ್ತೆ. ನನಗೆ ಸುಳ್ಳು ಹೇಳ್ಬಿಟ್ಟು ನೀನು ಮದುವೆ ಮಾಡ್ಕೊಂಡಿದ್ದು ನಾನು ಯಾವತ್ತೂ ನಾನು ಅದನ್ನ ಅವ್ನು ಮಾಡಿ ಸರಿ ಅಂತ ನಾನು ಹೇಳೋದಿಲ್ಲ. ಆದರೆ ಏನು ಮಾಡೋಕ್ಕಾಗುತ್ತೆ ಹೇಳು? ಅನಿವಾರ್ಯತೆ, ಅವ್ನಿಗೇನು ಬಂದಿತ್ತೋ. ಇವತ್ತು ನಿನ್ನ ಜೀವನನೂ ಹಾಳು. ನೀನು ಎರಡನೇ ಮದುವೆ ಆಗಲಿಲ್ಲ ಅಂದಿದ್ರೆ ಯಾವತ್ತಿದ್ರೂ ನಿನ್ನ ಗಂಡನ ಮನೆಗೆ ನೀನು ಹೋಗಿ ಸೇರ್ಕೋಬೋದಾಗಿತ್ತು. ಇವನಿಂದ ನಿನ್ನ ಜೀವನ ತುಂಬ ಹೆಕ್ಕುಟ್ಟೋಯ್ತು ಬಿಡು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ದೇವ್ರು ಯಾವ ಥರ ದಾರಿ ತೋರ್ತಾರೋ ಆ ಥರ ಹೋಗು. ರಾಯನಿದ್ದಾನಲ್ಲ ನೋಡ್ಕೋ. ನಿನ್ಗೇನಾದ್ರು ಸಹಾಯ ಬೇಕು ಅಂದರೆ ಸಂಕೋಚ ಪಡಬೇಡ, ನಾನು ಕೇಳು, ಸರಿನಾ ನೀನು? ಸರಿ ಅಕ್ಕ, ಏನಾದ್ರು ಇದ್ದರೆ ನಾನು ಕೇಳ್ತೀನಿ ಅಕ್ಕ. ನನಗೆ ಏನು ಇವಾಗ ಏನು ಪ್ರಾಬ್ಲಮ್ ಇಲ್ಲ. ಆ, ಈಗ ಒಂದು ನಾಲ್ಕು ರಾವ್ಕೆ ಹೊಲ್ಕೊಂಡ್ರೆ ನನ್ನ ಜೀವನ ನಡೀತದೆ ಕಣಕ್ಕ. ಹೆಂಗೋ ಇವನಿ ಬಿಡಿ, ತಲೆಗೆಡ್ಸ್ಕೊಬಿಡಿ, ಹೆಂಗೋ ಚೆನ್ನಾಗಿರಿ ಅಕ್ಕ. ಆ, ಒಳ್ಳೆ ಮುದ್ದು ಮುದ್ದಾಗ ಒಳ್ಳೆ ಪಾಪನುವೇ. ಎಷ್ಟು ವರ್ಷವಕ್ಕ? ಮೂರು ವರ್ಷ ಆಗಿದೆ. ಹೌದಾ? ಒಳ್ಳೆ ಕ್ಯೂಟಾಗ ಅವಳೆ, ಚೆನ್ನಾಗಿದ್ದಾಳೆ. ಇಲ್ಲ ಅಮ್ಮ ಬರಲೇ ಇಲ್ಲ. ಅಮ್ಮ ನಾಟಿ ಕೋಳಿ ತಕ ಬರ್ತೀನಿ ಅನ್ಕೊ ಹೋಗೋದಲ್ಲ. ಯಾರ ಮನೇಲಿ ಪತ್ತೆ ಮಾಡಕ್ಕೆ ಹೋಗಿರ್ಬೇಕು. ಇರಕ ಒಂದು ಎರಡು ದಿನ ಹೋಗಿವ್ರಂತೆ, ಮಾತಾಡ್ಕೊಂಡು ಕತ್ತಾಡ್ಕೊಂಡಿರೋಣ. ಇಲ್ಲಮ್ಮ, ವಾಪಸ್ ಬರ್ತೀನಿ ಅಂದ್ಬಿಟ್ಟು ಬಂದೆ ವಿಕಿಗೆ ಹೇಳ್ಬಿಟ್ಟು. ಏನು ಮಾಡೋದು, ಇಲ್ಲಿ ಕಾಳಿಯಮ್ಮ ಅಷ್ಟೊಂದು ಹಿಂಸೆ ಮಾಡಿದ್ರಲ್ಲ, ಇರಿ ಇರಿ ಅಂದ್ಬಿಟ್ಟು. ಇನ್ನು ಇರಲಿಲ್ಲ ಅಂದರೆ ಅವ್ರು ಬೇಜಾರು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಇವತ್ತೊಂದಿನ ಉಳ್ಕೊಳ್ತೀನಿ. ನಾಳೆ ಬೆಳಿಗ್ಗೆನೇ ಹೋಗಬೇಕು, ಸರಿನಾ? ಸರಿ ಅಕ್ಕ, ಆವಾಗ ಅವಾಗ ಬರೋದು ಮಾತ್ರ ಮರಿಬೇಡಿ ನೀವು, ಬರಬೇಕು ಸರಿಯಾ? ಸರಿ ಮೀನಾಕ್ಷಿ, ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗ್ತೀನಿ. ನೋಡು, ಅಡ್ರೆಸ್ ಕೊಡ್ತೀನಿ, ಒಂದ್ಸಲ ಅಮ್ಮನ ಕರ್ಕೊಂಡು ಸಿಟಿಗೆ ಬಾ ನೀನು, ನಮ್ಮ ಮನೆಗೆ ಸ್ವಲ್ಪ ದಿನ ಇರಿವಂತೆ, ಸರಿನಾ? ಅಯ್ಯೋ ಅಕ್ಕ, ಏನು ಮಾಡೋಕ್ಕೆ ಸುಮ್ಮನಿರಿ, ಬೇಡಿ. ವಿಕ್ಕಿ ಅವ್ರಿಗೆ ನನ್ನ ಮಗ ನೋಡೋಕ್ಕೂ ಇಷ್ಟ ಇಲ್ಲ. ನನ್ನ ಮಗ ನೋಡೋ ಇಷ್ಟ ಇದ್ದಿದ್ರೆ ಮಗುನ ತಂದು ಬಾಕ್ಲೇ ಬಿಟ್ಟು ಹೋಯ್ತಿದ್ರ, ಒಳಗಡೆನೂ ಬರ್ನಿಲ್ಲ. ಅಷ್ಟರಲ್ಲೇ ನಾವು ಅರ್ಥ ಮಾಡ್ಕೋಬೇಕಲ್ವಕ್ಕ, ಯಾಕೆ ಬೇಕು ನಮ್ಮಿಂದ ಅವ್ರಿಗೆ ತೊಂದರೆ? ಬಿಡಕ್ಕ, ಹೆಂಗೋ ನಾನು ಹಣೆ ಬರ ಇದ್ದಂಗೆ ಆಯ್ತದೆ. ನಾನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕಿಲ್ಲ ಕಣಕ್ಕ. ಹೆಂಗೋ ಇಷ್ಟು ಪ್ರೀತಿ ವಿಶ್ವಾಸ ಮಡಗಿದ್ದೀರಲ್ಲ, ಅಷ್ಟೊಂದು ಅನ್ಯಾಯ ಮೋಸ ನಡೆದ್ರುವೆ ನನ್ನ ಬಗ್ಗೆ ಒಂದು ಕಾಳಜಿ ಆಯ್ತಲ್ಲ, ಅಷ್ಟಕ್ಕೆ ನಾನು ಸಾಕಣಕ್ಕ, ಅದೇ ಒಂದು ನನಗೆ ದೊಡ್ಡ ಖುಷಿ. ನೋಡು ಮೀನಾಕ್ಷಿ, ಅದೆಲ್ಲ ಯೋಚನೆ ಮಾಡಿ ಮನಸ್ಸಿಗೆ ನೋವು ತಗೋಬೇಡ್ದು, ಸರಿಯಾಗುತ್ತೆ, ಸುಮ್ಮನಿರು ನೀನು. ಏನು ಸರಿಯಾಗುತ್ತೋ ಏನೋ ಅಕ್ಕ. ಅಯ್ಯೋ ಬಿಡಿ, ಇನ್ನು ಬರ್ನೇ ಇಲ್ವಲ್ಲ ನಮ್ಮವ್ವ, ಹೋಗಿ ಎಷ್ಟೊತ್ತಾಯ್ತು? ಎಂಟ್ವಿ ಎಂಟ್ವಿ ಎಂಟ್ವಿ, ಬಾ ಮಗಳೇ ಇಲ್ಲಿ. ಎಂಟ್ವಿ ಹೋಗಮ್ಮ, ಅಮ್ಮ ಕರೀತಾ ಇದ್ದಾರೆ ಅಲ್ವಾ, ಹೋಗು ಪುಟ. ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.